ಇವತ್ತು ನಮ್ಮನೆಗೆ ಒಬ್ಬರು ಹೊಸ ಮೆಂಬರ್ ಬರ್ತಿದ್ದಾರೆ ನೋಡಿ.
ಬತ್ತು ತಲೆ ಬುಂಡೆ ಕಡಿತು. ಹಾಂ, ಇನ್ನೊಂದು ಚೂರು ಕಾಲು ಬರಬೇಕು. ತಲೆ ಬುಂಡೆ ಪೂರ್ತಿ ಕಡ್ದದೆ ಕಣವ.
ಎಷ್ಟು ಗಂಟೆ?
ಯಾಕೆ ಟೈಮ್ ನೋಡ್ಬೇಕಾ?
ನೋಡು, ಎಷ್ಟು ಗಂಟೆ ಹಾಕೊಂಡಿರೋದು?
1:45.
1:45.
ಹ್ಞೂ.
2 ಗಂಟೆ ಆಗಿಲ್ಲ ಅಲ್ವಾ?
ಹಾಂ, ಅದು ಒಂದ್ಸತಿ ಒಂದ್ಸತಿ ಬೊಡ್ಡ ಆಗ್ತದೆ, ಒಂದ್ಸತಿ ಎಣ್ಗರ ಆಗ್ತದೆ.
ಮತ್ತೆ ಯಾರು ಮನ್ಗಿದಾಗ
ಇದು ಯಾವ್ದಿದು ಪೈಪಿನ ಮ್ಯಾಕಾಯ್ತು. ಗುಡಿಗೆ ಎಲ್ಲ ನೆಕ್ಕೋತದೆ. ಯಾವಾಗ ಹಾಕಿದ್ರು ಎಲ್ಲ ಬರೀ ಕೆಂದ್ಗರನೇ.
ಆದ್ರೂ ಅವಳು ಕೆಂದ್ಗೆ ಕೆಂದ್ಗೆ ಇರೋದು, ಅವಳು ಕೆಂದ್ಗೆ ಇರೋದು.
ಮೊನ್ನೆ ದಿವಸ ಬಂದಿದ್ರೆ ಹಿಡ್ಕೊ ಹೋಗೋರು.
ಹಾಂ, ಇಟ್ಕೊಂಡು ಹೋಗೋರು.
ಕರ ಹಾಕಿಸ್ಕೊತೀನಿ, ಗಿಣ್ಣಲ್ಲಿ ಉಣ್ಬಾರ್ದ ನಾವು ಅನ್ಕೊಂಡು ಮಡಗಿಸ್ಕೊಂಡ ಹಾಕ್ತತೆ. ಏ ಬಿಡು, ಅದೇ ಒಂದು ನೆಕ್ತಂಗೆ ನೆಕ್ತಂಗೆ ಓಳ್ಕೊತದಂತೆ.
ಬಿಡ್ತೀನಿ ತಡಿ, ಬಿಡ್ತೀನಿ.
ಹಾಯ್ ಹಲೋ ನಮಸ್ಕಾರ friends, welcome back to my YouTube channel. ನಮ್ಮ ಹಸು ಇವತ್ತು ಒಂದು ಕರುಗೆ ಜನ್ಮ ನೀಡಿದೆ. ಅದು ಯಾವ ಕರು ಅಂತ ಅಂದರೆ ಬೊಡ್ಡ, ಅಂದರೆ ಗಂಡು ಕರುಗೆ ಜನ್ಮ ನೀಡಿದೆ. ಈ ಹಸುನ ಮೊನ್ನೆ ದಿನ ವ್ಯಾಪಾರ ಮಾಡಿದರು, ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು. ನನ್ನ ಮಗ ಸ್ಕೂಲಿಂದ ಬಂದು ಜಗಳ ಮಾಡ್ದ, ಬೇಡ ಕೊಡೋದು ಹಸುನ ಅಂತ ಅಂತ ಹೇಳ್ಬಿಟ್ಟು. ನಮ್ಮನೆ ಹುಟ್ಟಿ ಬೆಳೆದಿರೋ ಹಸು ಇದು, ಇಲ್ಲಿವರೆಗೂ ಅದರ ಹಾಲು ಕುಡ್ದಿದ್ದೀವಿ ನಾವು ಕೂಡ. ಸೊ ನಮಗೂ ಯಾಕೋ ಮಾರೋದು ಬೇಡ, ಇರೋಷ್ಟು ದಿನ ಇರಲಿ ಅಂತ ಅನಿಸ್ತು. ಹಾಗಾಗಿ ಅವರು ಅಡ್ವಾನ್ಸ್ ಕೊಟ್ಟಿದ್ರಲ್ಲ, ಅವರು ಬಂದು ದುಡ್ಡು ವಾಪಸ್ ಇಸ್ಕೊಂಡೋದ್ರು. ಅವರು ಏನು ಬೇಜಾರು ಮಾಡ್ಕೊಳ್ಳಿಲ್ಲ, ಗೊತ್ತಿರೋ ಜನ ಆಗಿರೋದ್ರಿಂದ. ಈ ಹಸುಗೆ ನಮ್ಮನೆ ಹುಲ್ಲಿನ ಋಣ ಮುಗ್ದಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ನಾವು ಕೊಟ್ಟಿಲ್ಲ, ಮಾರೋಕ್ಕೆ ಇಷ್ಟ ಆಗಲಿಲ್ಲ ಅಂತ ಅಂದ್ಬಿಟ್ಟು. ಹಸುಗಳು ಹೆಣ್ಗರು ಹಾಕಿದ್ರೆ ತುಂಬ ಖುಷಿ ಪಡ್ತಾರೆ.
ಹ್ಞೂ.
ಇವಾಗ ಮನುಷ್ಯರನ್ನೇ ನೋಡ್ಕೊಳ್ಳಿ, ಗಂಡು ಮಕ್ಕಳು ಆಗಲಿ ಗಂಡು ಮಕ್ಕಳಾಗಲಿ ಅಂತ ಯಾವ ಥರ ಆಸೆ ಪಡ್ತಾರೆ, ಅದೇ ಥರ ಹಸುಗಳು ಹೆಣ್ಗರು ಹಾಕಲಿ ಅಂತ ಆಸೆ ಪಡ್ತಾರೆ.
ನಾವು ಅಂದರೆ ಒಂದ್ಗಳು ನೋಡ್ಬಿಟ್ಟು ಅದು ಹಾಕ್ನಿಲ್ಲ ಅಂತಂದ್ರೆ ಆಮೇಲಿಂದ ಕಾಯಿಸ್ಕೊಡ್ತಿದ್ದು. ಬೆಲ್ಲ ಏನು ತುಪ್ಪ ತಾನೇ.
ಆದರೆ ಅದು ಯಾವುದಾಗುತ್ತೆ ಹಾಕುತ್ತೆ ಅಂತ ಗೊತ್ತಾಗಲ್ಲ. ಅದು ಯಾವುದೇ ಹಾಕಿದ್ರು ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಸೊ ದನಗಳಿಗೆ ಆ ಶಕ್ತಿನ ಭಗವಂತ ಹುಟ್ಟಿದಾಗಿಯೇ ಕೊಟ್ಟಿರ್ತಾರೆ.
ಕರು ಹಾಕಿದ ಜಾಗ ಎಲ್ಲ ಗೊಜ್ಜೆ ಆಗಿತ್ತು ಅಂದ್ಬಿಟ್ಟು ಈ ಕಡೆ ಕಟ್ಟಾಕೊಂಡಿದ್ವಿ.
ಯಾಕೆ ಅಂತ ಅಂದರೆ ಮನುಷ್ಯರಿಗಾಗಿದ್ರೆ ಇಷ್ಟೊತ್ತಿಗೆ ಅಯ್ಯೋ ಹಂಗೆ ಹಿಂಗೆ ನೋವು ಪೇನು ಅಂದ್ಕೊಂಡು ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗೋರು. ಆದರೆ ಹಸುಗಳ್ಗೆ ಆಗಿಲ್ಲ. ನಾವು ಹಸು ಕರು ಹಾಕಿದ ಮೇಲೆ ಮನೆ ಮದ್ದನ್ನು ಮುಂಚಿತವಾಗಿ ಏನು ಮಾಡ್ಕೋಬೇಕು ಅಂತ ನಾನಿಲ್ಲಿ ಹೇಳ್ತೀನಿ. ಹಸು ಕರು ಹಾಕಿದ ಮೇಲೆ ಒಂದು 8ರಿಂದ 12 ಅವರ್ ಟೈಮ್ ಇರುತ್ತೆ. ಅದು ಸೆತ್ತೆ ಬೀಳುತ್ತಲ್ಲ, ಸೆತ್ತೆ ಅಥವಾ ಮಾಸಲು ಅಂತ ಏನು ಹೇಳ್ತಾರೆ, ಅದು ಬೀಳೋಕ್ಕೆ 8ರಿಂದ 12 ಅವರು ಟೈಮಿಂಗ್ಸ್ ಇರುತ್ತೆ. ಅಷ್ಟರಲ್ಲಿ ನಾವು ಮನೆ ಮದ್ದು ಏನು ಮಾಡಬೇಕಪ್ಪ ಅಂತ ಅಂದರೆ ಸೆತ್ತೆ ಬೀಳಲಿಕ್ಕೆ ಮೊದಲು ನಾವು ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಒಂದು ಸ್ವಲ್ಪ ತುಪ್ಪ ಇಷ್ಟನ್ನು ಕಾಯಿಸಿ ಅದಕ್ಕೆ ಒಂದು ಸ್ವಲ್ಪ ರಾಗಿ ಹಿಟ್ಟಾಕಿ ಅದನ್ನು ಅಂಬ್ಲಿ ಟೈಪು ಕಾಯಿಸಿ ಕೊಡಬೇಕು. ಈ ಥರ ಮಾಡಿ ಕೊಡೋದ್ರಿಂದ ಹಸುಗೆ ತಂಪು, ದೇಹಕ್ಕೆ ಮತ್ತು ಬೇಗ ಸೆತ್ತೆ ಹಾಕುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ಥರ ಕರು ಹಾಕ್ತಾ ಒಂದು 3-4 ಗಂಟೆ ಅಷ್ಟರಲ್ಲಿ ಈ ಥರ ಮಾಡಿ ಹಸುಗಳಿಗೆ ಕೊಡ್ತೀವಿ. ಈ ಥರ ಮಾಡಿಕೊಡೋದ್ರಿಂದ ಸೆತ್ತೆ ಹಾಕುತ್ತೆ ಅನ್ನೋ ನಂಬಿಕೆ ಮತ್ತು ಹಾಕುತ್ತೆ ಫ್ರೆಂಡ್ಸ್. ನಮ್ಮದು ಮಧ್ಯಾಹ್ನ ಕರು ಹಾಕಿದ್ದು. ಕರು ಹಾಕಿದ್ಮೇಲೆ ಒಂದು 2-3 ಗಂಟೆ ಬಿಟ್ಟು ಈ ಥರ ಮಾಡಿ ಕುಡಿಸಿದ್ವಿ. ಅದು ನೈಟು ಒಂದು 7:30 8 ಗಂಟೆ ಅಷ್ಟರಲ್ಲಿ ಸೆತ್ತೆ ಹಾಕ್ತು. ಅಕಸ್ಮಾತು ಅದು ಹಾಕಲಿಲ್ಲ ಅಂತಂದರೆ ಅದನ್ನು ಕೈಯೆಲ್ಲ ಹಾಕಿ ತೆಗ್ಸ್ಲಿಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಇನ್ಫೆಕ್ಷನ್ ಆಗುತ್ತೆ. ಹಾಕಿಲ್ಲ ಅಂತಂದರೆ ಅದಕ್ಕೆ ಮೆಡಿಸನ್ನು, ಮಾತ್ರೆ, ಇಂಜೆಕ್ಷನ್ನು ಅಂತ ಕೊಟ್ಟು ಅದನ್ನು ಹೋಗೋ ಥರ ಮಾಡ್ತಾರೆ. ಇವಾಗ ಇಲ್ಲಿ ಅಂಬ್ಲಿ ರೆಡಿ ಮಾಡಾಗಿದೆ. ಅದನ್ನು ಸ್ವಲ್ಪ ಬಾನಿಗೆ ಹಾಕಿ ಆರಿದ ಮೇಲೆ ಅದನ್ನು ಹಸು ಕೊಡಬೇಕು, ಬಿಸಿ ಬಿಸಿದು ಕೊಡಬಾರ್ದು. ಈ ಥರ ಕೊಟ್ಟಾಗ ಅದು ಹಸು ಏನಾದರೂ ಕುಡಿಲಿಲ್ಲ ಅಂತಂದರೆ ಏನಿಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಒಂದು ಸ್ವಲ್ಪ ಒಟ್ಟು ಅಥವಾ ಏನಾದರೂ ಇದಿರುತ್ತಲ್ಲ ರಾಗಿ ಹಿಟ್ಟು, ಅದನ್ನು ಹಾಕಿ ಹಾಗೆ ಸ್ವಲ್ಪ ಕತ್ಕಿದ್ರೆ ಸಾಕು, ಕುಡ್ಕೊಳ್ಳುತ್ತೆ. ಹಸು ಕರು ಹಾಕಿದಾಗ ಯಾವ ಥರ ಕೇರ್ ಮಾಡಬೇಕು ಅನ್ನೋದು ಆಲ್ಮೋಸ್ಟ್ ನಮ್ಮ ಹಳ್ಳಿ ಜನಗಳಿಗೆ ಎಲ್ರಿಗೂ ಗೊತ್ತಿರುತ್ತೆ. ಗೊತ್ತಿದೆ ಅನ್ನೋರು ವೀಡಿಯೋನ ಬೇಕಿದ್ರೆ ಸ್ಕಿಪ್ ಮಾಡ್ಬೋದು, ಗೊತ್ತಿಲ್ಲ ಅನ್ನೋರು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ನೆನದಿಸಿ ಇಟ್ಕೊ ಹೋಗೋರು. ಪ್ಲಾನ್ ಮಾಡಿ
ಇದು ನಮ್ಮನೇಲಿ ನಾವು ಯಾವ ರೀತಿ ಆರೈಕೆನ ಮಾಡ್ತೀವಿ ಅನ್ನೋದು ಅಷ್ಟು ವೀಡಿಯೋನ ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಅದಕ್ಕೆ ಗಂಜಿ ಕಾಯಿಸೋದು ಮತ್ತು ಸೆತ್ತೆ ಬೀಳೋದಕ್ಕೆ ಒಬ್ಬೊಬ್ಬರು ಒಂದೊಂದು ಥರ ಮನೆ ಔಷಧಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾರೆ. ಇದರಲ್ಲಿ ನಾವು ಯಾವುದನ್ನು ಮಾಡ್ತಾಯಿದ್ದೀವಿ ಅದನ್ನಷ್ಟು ಮಾತ್ರ ನಾನಿಲ್ಲಿ ಹೇಳ್ತಾಯಿದ್ದೀನಿ. ಸೊ ನಮ್ಮದು ಜರ್ಸಿ ಕರು ಆಗಿರೋದ್ರಿಂದ ಸ್ವಲ್ಪ ಅದು ನಿಂತ್ಕೊಂಡು ಹಾಲು ಕುಡಿಯೋಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ.
ಬರೀ ಹಿಂಗೆ ತೊಡೆ ಹಿಡ್ಕೊಂಡಿತ್ತು ಸಾಕು.
ಹಾಗಾಗಿ ಹಾಲು ಕುಡ್ದಿರಲಿಲ್ಲ, ಅದಕ್ಕೆ ಅದನ್ನು ಹಿಡ್ಕೊಂಡು ಆ ರೀತಿ ಕುಡ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ತಿನ್ನಿಸ್ತೀವಿ ಅಂತಂದರೆ, ಸೆತ್ತೆ ಹಾಕಿಲ್ಲ ಅಂತಂದರೆ ಹರಳೆಲೆ ಇರುತ್ತಲ್ಲ, ತಲೆಗೆ ಹಾಕ್ತೀವಲ್ಲ ಎಣ್ಣೆ, ಹರಳೆಣ್ಣೆ, ಆ ಗಿಡದ್ದು ಸೊಪ್ಪಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಕೂಡ ತಿನ್ನಿಸ್ಬೋದು. ಇಲ್ಲಿ ನಮ್ಮ ಹಸುಗೆ ನಾವು ಅದನ್ನೇ ತಿನ್ನಿಸ್ತಾ ಇರೋದು. ಮತ್ತು ಅದಕ್ಕೆ ಇವಾಗ ಬಾಣಂತಿಯರಾದರೆ ಯಾವ ರೀತಿ ಆರೈಕೆ ಮಾಡ್ತಾರೆ ಆ ಥರ ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಟೈಮು ಅದಕ್ಕೆ ಸ್ವಲ್ಪ ರಾಗಿ ಅಂಬ್ಲಿನ ಗಂಜಿ ಮಾಡಿ ಮಾಡಿ ಕೊಡಬೇಕು.
ಇದ್ದಾಗ ಹೇಳ್ಕ ಬಾ.
ಜಾಸ್ತಿನೂ ಕೊಡಬಾರ್ದು, ಕಮ್ಮಿನೂ ಕೊಡಬಾರ್ದು. ಒಂದು ಲಿಮಿಟಲ್ಲಿ ಕೊಟ್ಕೊಂಡು ಬಂದರೆ ಹಸುಗೂ ಕೂಡ ತುಂಬ ತಂಪಾಗುತ್ತೆ. ನಾವು ಇಲ್ಲಿ ಸೆತ್ತೆ ಎಲ್ಲ ಬಿದ್ದಿದ್ರಿಂದ ಮಾರನೇ ದಿನ ಸ್ವಲ್ಪ ನೀರನ್ನು ಕಾಯಿಸಿ ಬಿಸಿ ಮಾಡಿಕೊಂಡು, ಜಾಸ್ತಿ ಬಿಸಿನೀರಲ್ಲೂ ಕೂಡ ನಾವು ಇಲ್ಲಿ ಮೈ ತೊಳಿತಿಲ್ಲ, ಒಂದು ಸ್ವಲ್ಪ ನೀರನ್ನು ಬಿಸಿ ಮಾಡಿಕೊಂಡು ಮೈಯೆಲ್ಲನೂ ಸ್ವಲ್ಪ ಉಜ್ಜಿ ತೊಳಿತಾ ಇದ್ದೀವಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಮೈ ತೊಳೆಯೋದ್ರಿಂದ ಹಸುಗಳಿಗೂ ಕೂಡ ಕರು ಹಾಕಿ ಎಲ್ಲ ಮೈಯೆಲ್ಲ ಪೇನ್ ಇರುತ್ತೆ ಅಲ್ವಾ, ಸೊ ಅದು ಸ್ವಲ್ಪ ಮೈ ಹಗುರ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಬಿಸಿನೀರು ಕಾಯಿಸ್ಕೊಂಡು ತೊಳಿತಾ ಇರೋದು. ಒಂದು ದಿನ ಕಳೆದಿರೋದ್ರಿಂದ ಇವಾಗ ನಮ್ಮ ಕರು ಅದಾಗದೇ ಸುಮಾರಾಗಿ ನಿಂತ್ಕೊಂಡು ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಮುಂದೆ
ಸೊ ನಾನಿವಾಗ ಇಲ್ಲಿ ಮೈ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ದನ ಕರುಗಳು ಅಂತ ಅಂದಮೇಲೆ ಅವ ಆರೈಕೆ ನಮ್ಮ ಕೈಲೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ನಮ್ಮ ದನ ಕರುಗಳನ್ನ ಬೇರೆ ಯಾರೂ ತೊಳೆಯೋಕ್ಕೆ ಅವ್ರ ಆರೈಕೆನ ಮಾಡೋಕ್ಕೆ ಬರೋದಿಲ್ಲ. ನಮ್ಮನೆ ದನ ಕರುಗಳು ನಮ್ಮನೆ ಜನ ಥರನೇ, ನಮ್ಮ ಮನೆ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ ಅವು ಕೂಡ. ಸೊ ಇಲ್ಲಿ ತೊಳೆದಿದ್ದೆಲ್ಲ ಆಗಿದೆ.
ಅಷ್ಟೊಂದೇನು ಕೊಡಿ.
ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಮ್ಮ ಹಸು ಎಷ್ಟು ಸಾಧು ಅಂದರೆ, ಹಿಂದೆ ಚಿಕ್ಕ ಮಕ್ಕಳು ಕೂತ್ಕೊಂಡು ಹಾಲು ಕರೆದ್ರೂ ಕೂಡ ಅದು ಒದೆಯಲ್ಲ ಫ್ರೆಂಡ್ಸ್, ಸುಮ್ಮನೆ ನಿಂತಿರುತ್ತೆ. ಅಷ್ಟು ಸಾಧು ಪ್ರಾಣಿ ನಮ್ಮ ಹಸು.
ಅವೇ ಕುಂಬಳಕಾಯಿ ಯಾಕೆ ಹಾಕ್ತಿದ್ದೀರಾ?
ಕುಂಬಳಕಾಯಿ ಹಸಿಗೆ ಕಿಚ್ಲು ಬಾವು ಆಗ್ಬಾರ್ದು ಅಂತವ ಕರ ಹಾಕಿದ್ಮೇಲೆ ಈ ಥರ ಹಣ್ಣು ಕುಂಬಳಕಾಯಿ ಆಗಲಿ ಹಸಿರು ಕುಂಬಳಕಾಯಿ ಆಗಲಿ ಉತ್ತರಿಸಿ, ಅದು ಅಂದರೆ ವಯಸ್ಸಾಗೋದಲ್ಲ, ದಪ್ಪ ದಪ್ಪ ಹಾಕ್ರೆ ಆಯ್ತದೆ, ವಯಸ್ಸಾಗೋದಲ್ಲ ಅದರಿಂದವ.
ನಮ್ಮ ಹಸುಗೆ ವಯಸ್ಸಾಗಿರೋದ್ರಿಂದ ದಪ್ಪಗೆ ಹಾಕಿದ್ರೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಮ್ಮಮ್ಮ ಕುಂಬಳಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬೋಸಿಗೆ ತುಂಬಿದ್ದಾರೆ. ಸೊ ನನ್ನ ಮಗ ಇಲ್ಲಿ ಅದನ್ನು ಇಟ್ಕೊಬಂದು ಕಟ್ಟಾಕ್ಬಿಟ್ಟು ಕುಂಬಳಕಾಯಿ ಮಾಡ್ತಾ ಇದ್ದಾನೆ. ಕುಂಬಳಕಾಯಿ ಮಡಗೋದ್ರಿಂದ ಕೆಚ್ಚಲು ಬಾವಾಗಲ್ಲ ಅಂತ ಅಂದ್ಬಿಟ್ಟು ನಾವು ಕುಂಬಳಕಾಯಿನ ಕೆಚ್ಚಿ ಮಡಗ್ತೀವಿ. ಓಕೆ ಫ್ರೆಂಡ್ಸ್, ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.